ಹಾಯ್ ಚಾಲಕ ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಾಗೆ ತಮ್ಮ ಹಳೆಯ ವಾಹನವನ್ನು ಯಾವುದಾದರೂ ಮಾರುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮಾಡಿ, ಡೀಟೇಲ್ಸ್ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ಸ್ವಿಫ್ಟ್ ಕಾರ್ನ ಬಗ್ಗೆ ಮಾಲೀಕರು ಏನನ್ನ ಮಾಹಿತಿ ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, Swift Dzire two thousand seventeen ಮಾಡಲು.
Okay sir.
Second owner, running documents ಕೊಡ್ತೀವಿ.
ಹಾಂ ಸರ್.
ಲೋನ್ ಆಪ್ಷನ್ ಬೇಕಾದರೂ ಕೊಡ್ತೀವಿ.
ಲೋನ್ ಆಪ್ಷನ್ ಕನ್ ಇದೆಯಾ ಸರ್ ಅದು?
ಹಾಂ, ಲೋನ್ ಆಪ್ಷನ್ ಬೇಕಾದರೆ ಅವೈಲೇಬಲ್ ಇದೆ.
ಹಾಂ ಸರ್, ರೀಪೇಂಟ್, ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ?
ಆ ಥರ ಏನಿಲ್ಲ ಸರ್, ಸಣ್ಣ ಪುಟ್ಟ ಸ್ಕ್ರಾಚಸ್ ಏನಾದರೂ ಇದ್ದರೆ ಮಾಡಿಸಿರ್ತೀವಿ.
ಹಾಂ. ಹಾಂ ಸರ್.
ಆಕ್ಸಿಡೆಂಟ್ ಆಗಿ ಯಾವುದು ರೆಡಿ ಆಗಿರಲ್ಲ ನಮ್ಮ ಹತ್ರ.
ಏ, ಆ ಥರ ಇಲ್ಲ. ಟೈರ್ ಸರ್, ಟೈರ್ ಐತೆ ಕಂಡೀಷನ್ ಹೇಗಿದೆ?
ಟೈರ್ ಇನ್ನೂ ಇದೆ, ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದೆಯಾ?
ಹ್ಞೂ.
ಲೋನ್ ಕಂಟಿನ್ಯೂ ಇದೆ ಅಂತ ಹೇಳಿದ್ರಲ್ಲ?
ಕಂಟಿನ್ಯೂ ಮಾಡಲ್ಲ, ಲೋನ್ ಆಪ್ಷನ್ ಅಂತಂದರೆ ಈಗ ಫುಲ್ ಕ್ಯಾಶ್ ಗಾಡಿನೇ.
ಓಕೆ ಸರ್.
ಈಗ ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇರಲ್ಲ, ಲೋನ್ ಮಾಡಿಸ್ಕೊಂಡು ಕೊಡ್ತೀವಿ ಅಂತಂದ್ರೂ ಸರ್, ಅವೈಲೇಬಲ್ ಇದೆ.
ಹಾಂ, ಕೊಡ್ತೀರಾ? ಓಕೆ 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 ಇದು ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಬೆಂಗಳೂರು ಯಲಹಂಕ ಕೋಗಿಲಿ ಕ್ರಾಸು.
ಯಲಹಂಕದಲ್ಲಿ ಬರುತ್ತಾ?
ಹ್ಞೂ.
ಓಕೆ ಸರ್, ನಮ್ಮ ಕಡೆಯಿಂದ ಯಾರಾದರೂ ಬಂದರೆ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಖಂಡಿತ ಸರ್, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
ಈಗ ಪ್ರೈಸ್ ಪ್ರೈಸ್ ಏನು ಹೇಳ್ತೀರಾ ಈಗ?
ಸರ್, ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ ಸರ್.
ಬಂದು ಗಾಡಿ ನೋಡಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹೌದಾ? ನೋಡಿ, ದುಡಿಯೋರ್ಗೆ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ ಸರ್.
ಅದೇ ಅದೇ ನಮ್ಮ ಚಾನಲಿಂದ ಬಂದರೆ ಒಂಚೂರು ಹೆಚ್ಚು ಕಡಿಮೆ.
ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ.
Okay okay thank you, thank you sir.
Okay, thank you sir.
ಚಾಲಕ ಮಿತ್ರರೇ, ಈ ಗಾಡಿಯು ತಮಗೆ ಬೇಕಾದಲ್ಲಿ ಟೈಟಲ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಹಾಗೂ ವಿಡಿಯೋದ ಎಂಡಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಹಾಗೂ ಇಲ್ಲಿ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ನಮ್ಮ ಜೊತೆ ಇರುವುದಿಲ್ಲ. ಸ್ವತಃ ಗಾಡಿಯ ಮಾಲೀಕರನ್ನು ಭೇಟಿಯಾಗಿ ಗಾಡಿಯನ್ನು ಸಂಪೂರ್ಣ ಪರೀಕ್ಷಿಸಿ ನಂತರ ವ್ಯವಹಾರ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಗಾಡಿಯನ್ನು ಹುಡುಕ್ತಿದ್ದಾರೆ ಅವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you.